ತ್ರಿಲೋಕ ಸಂಚಾರಿ ನಾರದನಿಗೆ ಒಮ್ಮೆ ಸಜ್ಜನರ ಸಂಘದಿಂದ ಆಗುವ ಲಾಭವೇನು ಎಂಬ ಸಂದೇಹ ಬಂತು. ಸರಿ, ಪರಿಹರಿಸಿಕೊಳ್ಳೋಣ ಎಂದು ನಾರಾಯಣ ನಾರಾಯಣ ಎನ್ನುತ್ತಾ ವೈಕುಂಠಕ್ಕೆ ನಡೆದ. ಶೇಷಶಯನಾಗಿ ಮಹಾವಿಷ್ಣು ನಾರದನ ಪ್ರಶ್ನೆ ಕೇಳಿ ನಸುನಕ್ಕು, ಇದಕ್ಕೆ ಉತ್ತರ ನನ್ನನ್ನಲ್ಲ, ಭೂಲೋಕದಲ್ಲಿ ಸಗಣಿಯಲ್ಲಿ ಇರುವ ಹುಳುವನ್ನ ಕೇಳು ಎಂದು ಬಿಟ್ಟ. ದೇವನ ಅಪ್ಪಣೆ ಮೀರುವುದುಂಟೆ? ನಾರದ ಭೂಲೋಕಕ್ಕೆ ಬಂದ. ಅಲ್ಲಿ ಗೊಬ್ಬರ ಗುಂಡಿಯ ಸಮೀಪ ಸಗಣಿಯಲ್ಲಿ ಹೊರಳಾಡುತ್ತಿದ್ದ ಹುಳು ಕಂಡಿತು. ಮೂಗು ಮುಚ್ಚಿ ಹೇಗೋ ಕಷ್ಟಪಟ್ಟು ತನ್ನ ಸಂದೇಹ ಕೇಳಿದ ನಾರದ. ನಮಸ್ಕಾರ ನಾರದರೆ, ಬಂದದ್ದಕ್ಕೆ ವಂದನೆಗಳು. ನೀವು ಪಕ್ಕದೂರಿನಲ್ಲಿ ರೈತನ ನಾಯಿ ಮರಿ ಬಳಿ ಹೋಗಿ ಎನ್ನುತ್ತಾ ವಿಲವಿಲ ಒದ್ದಾಡಿ ಹುಳ ಪ್ರಾಣ ಬಿಟ್ಟಿತು. ಅಯ್ಯೋ ಪಾಪ ಎಂದುಕೊಂಡು ತನ್ನ ಪ್ರಶ್ನೆಗೆ ಉತ್ತರ ಹುಡುಕುತ್ತಾ ರೈತನ ಮನೆಯಲ್ಲಿ ಆಗ ತಾನೇ ಪಿಳಿ ಪಿಳಿ ಕಣ್ಣು ಬಿಡುತ್ತಿದ್ದ ಪುಟ್ಟ ಮರಿ ಬಳಿ ಬಂದು ನಾರದ ಕೇಳಿದ. ನಾಯಿ ಮರಿ ಇವನನ್ನು ನೋಡಿ, ಸ್ವಾಮಿ ಧನ್ಯನಾದೆ, ನೀವು ಹತ್ತು ಯೋಜನಾ ದೂರದಲ್ಲಿರುವ ದನಗಳ ಹಟ್ಟಿಗೆ ಹೋಗಿ ಎಂದದ್ದೇ ಕೈ ಕಾಲು ಬಡಿದು ಅದೂ ಸತ್ತು ಹೋಯಿತು. ಇದೇನಪ್ಪ ಹೀಗಾಯಿತು ಎಂದು ಚಿಂತಿಸುತ್ತಾ ದನಗಳ ಹಟ್ಟಿಗೆ ಬಂದ ನಾರದ. ಅಲ್ಲಿ ಆಗಷ್ಟೇ ಕರುವೊಂದು ಜನಿಸಿತ್ತು. ತಾಯಿಯ ಕೆಚ್ಚಲಿಗೆ ಬಾಯಿಯಿಟ್ಟು ಹಾಲು ಕುಡಿಯುತ್ತಿತ್ತು. ನಾರದನನ್ನ ಕಂಡು ಅಂಬಾ ಎಂದು ಕ್ಷೀಣ ದನಿಯಲ್ಲಿ, ಮುನಿಗಳೇ ಪುನೀತನಾದೆ, ಈ ದೇಶದ ರಾಜಕುಮಾರನನ್ನ ಭೇಟಿ ಮಾಡಿ ಅಂದದ್ದೇ ಕೊರಳು ವಾಲಿಸಿ ಅಸುನೀಗಿತು. ನಾರದನಿಗೆ ಆಘಾತ ಅಷ್ಟಿಷ್ಟಲ್ಲ. ಏನೋ ಪ್ರಶ್ನೆಗೆ ಹುಡುಕಲು ಉತ್ತರ ಕೇಳಲು ಬಂದರೆ ಈ ರೀತಿ ಎಲ್ಲಾ ಪ್ರಾಣಿಗಳು ಕಣ್ಮುಂದೆ ಸಾಯುವುದೇ? ಹುಳ, ನಾಯಿ, ಈಗ ಕರು, ಛೇ, ಗೋಹತ್ಯೆ ದೋಷವೂ ಬಂತಲ್ಲ. ಇನ್ನು ರಾಜಕುಮಾರನನ್ನ ಭೇಟಿಯಾಗಿ ಆತನು ಮರಣ ಹೊಂದಿದರೆ ಹೇಗೆ ಎಂದು ಚಿಂತಿಸಿದ. ಕಡೆಗೆ ಶ್ರೀಹರಿಯ ಮೇಲೆ ಭಾರ ಹಾಕಿ ಅರಮನೆಯತ್ತ ನಡೆದ. ಅರಮನೆಯಲ್ಲಿ ಬಹಳ ವರ್ಷಗಳ ನಂತರ ರಾಜನಿಗೆ ಸಂಭ್ರಮ. ನಾರದನನ್ನ ಭಕ್ತಿಯಿಂದ ಸ್ವಾಗತಿಸಿದರು. ಆಶೀರ್ವದಿಸುವ ನೆಪ ಮಾಡಿ ನಾರದ ಒಬ್ಬನೇ ಬಂಗಾರದ ತೊಟ್ಟಿಲಲ್ಲಿದ್ದ ನವಜಾತ ಶಿಶುವಿನ ಬಳಿ ಕುಳಿತ. ಒಳಗೊಳಗೆ ಮಗುವಿಗೆ ಏನಾಗುವುದೋ ಎಂಬ ಆತಂಕ ಇತ್ತು. ಇವನನ್ನ ಕಂಡ ಕೂಡಲೇ ಮಗು, ಹರಿನಾರಾಯಣ ಋಷಿವರ್ಯ, ನಿಮ್ಮ ದರ್ಶನದಿಂದ ನನ್ನ ಜೀವನ ಪಾವನ ಎಂದು ಹರಿಸ್ಮರಣೆ ಆರಂಭಿಸಿತು. ಎಲ್ಲಿ ಏನಾಗುವುದೋ ಎಂದು ಹೆದರಿದ್ದ ನಾರದನಿಗೆ ಸ್ವಲ್ಪ ಸಮಾಧಾನವಾದರೂ ಪ್ರಶ್ನೆಗೆ ಉತ್ತರ ಸಿಗಲೇ ಇಲ್ಲ. ಮಗುವನ್ನೇ ಪ್ರಶ್ನಿಸಿದ. ಅದು ನಗುತ್ತಾ, ಸ್ವಾಮಿ, ನಿಮಗೆ ಇನ್ನೂ ತಿಳಿಯಲಿಲ್ಲವೇ? ಸಜ್ಜನರಾದ ತಮ್ಮ ದರ್ಶನ ಮಾತ್ರದಿಂದ ಸಗಣಿ ಹುಳು ತನ್ನ ಕರ್ಮ ಕಳೆದುಕೊಂಡು ನಾಯಿ ಮರಿಯಾಗಿ ಹುಟ್ಟಿತು. ನಾಯಿ ಮರಿ ಪಾಪಶೇಷ ಭಸ್ಮವಾಗಿ ಕರುವಾಗಿ ಜನಿಸಿತು. ಕರು ಪುಣ್ಯ ಗಳಿಸಿ ರಾಜಕುಮಾರನಾಗಿ ನನ್ನ ಜನನ. ಈಗ ನಿಮ್ಮನ್ನು ಕಂಡು ನನಗೆ ದಿವ್ಯ ಜ್ಞಾನ ದೊರೆಯಿತು. ಒಳ್ಳೆಯ ಕೆಲಸ ಕಾರ್ಯ ಮಾಡಿ ಹರಿಯನ್ನ ಭಜಿಸುತ್ತಾ ಮನುಷ್ಯ ಜನ್ಮದಲ್ಲೇ ಸುಖಿಸುತ್ತೇನೆ ಎಂದಿತು. ನಾರದನ ಪ್ರಶ್ನೆಗೆ ಉತ್ತರ ದೊರಕಿತ್ತು. ನಿಜವೇ, ಸಜ್ಜನರ ಸಂಘವಷ್ಟೇ ಅಲ್ಲ, ಕೇವಲ ದರ್ಶನ ಮಾತ್ರದಿಂದಲೇ ಪಾಪ ಪರಿಹಾರವಾಗಬಲ್ಲದು.